ಶರಾವತಿ ನದಿಗೆ ಪ್ರಕೃತಿಗೆ ವಿರೋಧವಾಗಿ ನಿರ್ಮಿಸಲು ಮುಂದಾಗಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಭೂಗತ ಜಲವಿದ್ಯುತ್ ಯೋಜನೆಯ ದುಷ್ಪರಿಣಾಮಗಳ ಕುರಿತು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಶರಾವತಿ ಎಡದಂಡೆ ಮತ್ತು ಬಲದಂಡೆಯ ಬಳ್ಕೂರು, ಕೊಡಾಡಿ, ಮಾಗೋಡು, ಕುದ್ರಗಿ, ನಗರವಸ್ತಿಕೇರಿ, ಉಪ್ಪಣಿ, ಜಲವಳ್ಳಿ, ಹಡಿನಬಾಳ್, ಹೊಸಗೋಡದಲ್ಲಿ ವಾಸಿಸುವ ನಾಗರಿಕರಿಗೆ ಅರಿವು ಮೂಡಿಸಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆಯನ್ನು ವಿರೋಧಿಸಿ ನಾವು ಸೆಪ್ಟೆಂಬರ್ ಹದಿನೆಂಟರಂದು ಹೊನ್ನಾವರ ತಾಲೂಕಿನ ಗೇರುಸೊಪ್ಪದಲ್ಲಿ ನಡೆಯುವ ಅಹವಾಲು ಆಲಿಕೆ ಸಭೆಗೆ ಭಾಗವಹಿಸಿ ಪತ್ರದ ಮೂಲಕ ವಿರೋಧಿಸುವ ಕುರಿತು ಮಾಹಿತಿ ನೀಡಿದರು. ಮಾಜಿ ಶಾಸಕರಾದ ಸುನಿಲ್ ನಾಯ್ಕ್ ಮಾತನಾಡಿ, ಜೀವನದಿ ಶರಾವತಿಯನ್ನು ಮತ್ತು ಶರಾವತಿ ಕೊಳ್ಳದ ನಿತ್ಯ ಹರಿದ್ವರ್ಣದ ಮಳೆಕಾಡನ್ನು ಉಳಿಸಿಕೊಳ್ಳಲು, ಶರಾವತಿ ನದಿಗೆ ಸಮುದ್ರದ ಉಪ್ಪು ನೀರು ಸೇರದಂತೆ ತಡೆಯಲು ಮತ್ತು ಆ ಮೂಲಕ ನಮ್ಮ ಸುಂದರ ಪರಿಸರವನ್ನು ಉಳಿಸಿಕೊಳ್ಳಲು ಮತ್ತು ವಯನಾಡು ಮಾದರಿಯ ಭೂಕುಸಿತದ ಅಪಾಯದಿಂದ ನಮ್ಮ ಮುಂದಿನ ಪೀಳಿಗೆಯನ್ನು ರಕ್ಷಿಸಿಕೊಳ್ಳಲು ಹಾಗೂ ಸುಸ್ಥಿರ ಪರಿಸರ ಸ್ನೇಹಿ ಪರ್ಯಾಯ ಬದಲಿ ವಿದ್ಯುತ್ ಮಾರ್ಗಗಳನ್ನು ಅವಲಂಬಿಸುವಂತೆ ಸರ್ಕಾರಕ್ಕೆ ಹಕ್ಕೊತ್ತಾಯ ಮಾಡಲು ಈ ಭಾಗದ ನಾಗರಿಕರಿಗೆ ಒಂದು ಸಂಪೂರ್ಣ ಅವಕಾಶ ಒದಗಿ ಬಂದಿದೆ. ಆದ್ದರಿಂದ ಸೆಪ್ಟೆಂಬರ್ ಹದಿನೆಂಟರಂದು ತಾವು ಮತ್ತು ತಮ್ಮ ಭಾಗದ ಪ್ರತಿ ಕುಟುಂಬದಿಂದ ತಲಾ ಒಬ್ಬರಂತೆ ಗೇರುಸೊಪ್ಪೆಯಲ್ಲಿ ನಡೆಯಲಿರುವ ಸಭೆಗೆ ಆಗಮಿಸಿ ಉದ್ದೇಶಿತ ವಿನಾಶಕಾರಿ ಯೋಜನೆಯ ವಿರುದ್ಧ ತಮ್ಮ ಲಿಖಿತ ಅಹವಾಲನ್ನು ಸಲ್ಲಿಸಬೇಕಾಗಿ ಹಾಗೂ ಆ ಮೂಲಕ ಶರಾವತಿ ನದಿ ಕಣಿವೆಯನ್ನು ಉಳಿಸಿಕೊಳ್ಳಲು ನಡೆಯುತ್ತಿರುವ ಜಿಲ್ಲೆಯ ಜನರ ಹೋರಾಟಕ್ಕೆ ಒಗ್ಗಟ್ಟಿನ ಬಲ ತುಂಬಬೇಕಾಗಿ ವಿನಂತಿಸಿಕೊಂಡರು.
ಮೀಟರ್ ರಸ್ತೆ ಕಟ್ ಮಾಡಿ, ಏನು ಅಂಕೋಲದಲ್ಲಿ ನೂರೇ ಮೀಟರ್ ರಸ್ತೆ ಕಟ್ ಮಾಡಿದ್ದು. ಎಷ್ಟು ಮಂದಿ ತೀರೋದ್ರು, ಎಷ್ಟು ಮಂದಿ ಮೃತರಾದ್ರು ಅಂತಕ್ಕಂಥ ತಮಗೆ ಗೊತ್ತಿದೆ. ಯಾಕಂದ್ರೆ ಸಂಪೂರ್ಣ ಲ್ಯಾಂಡ್ ಸ್ಲೈಡ್ ಆಗ್ತದೆ, ಗುಡ್ಡ ಕುಸಿತ ಆಗ್ತದೆ. ಹದಿನಾರು ಸಾವಿರ ಮರಗಳು ಕೇವಲ ಪೈಪ್ ಲೈನ್ಗೆ, ಮತ್ತೆ ಫ್ಯಾಕ್ಟ್ರಿಗೆ, ಅಲ್ಲಿ ಮಿಷ ಇದಕ್ಕೆ ಅದಕ್ಕೆ ಬೇರೆ ಮರಗಳು ಮಾರಣ ಹೋಮ ಮಾಡುವಂತ ಕೆಲಸ ಆಗ್ತದೆ. ಈಗಾಗಲೇ ನಮ್ಗೆ ಕುಡ್ಲಿಕ್ಕೆ ನೀರಿಲ್ಲ. ಕೇವಲ ಶರಾವತಿ ನಮ್ಮ ಹೊನ್ನಾವರಕ್ಕಷ್ಟೇ ಸೀಮಿತ ಆದ್ದಲ್ಲ, ಇಡೀ ನಮ್ಮ ಜಿಲ್ಲೆಗೆ ಸೀಮಿತ ಆಗಿರ್ತಕ್ಕಂಥದ್ದು ಇದು. ಕೇವಲ ನಮಗಷ್ಟೇ ಸೀಮಿತ ಅಲ್ಲ, ಎಲ್ಲರೂ ಇದನ್ನ ಇದನ್ನ ಅವಲಂಬಿಸ್ಕೊಂಡಿದ್ದಾರೆ. ಈಗ ಹೇಳಿ ಕೇಶವ ನಾಯ್ಕ ಹೇಳ್ದಂಗೆ ಬೇರಂಕಿ ತಪ್ಪೋಯ್ತು ಉಪ್ಪು ನೀರೀಗ. ಅದಾದ್ರೆ ನೀವು ತಿಳ್ಕೊಂಡಿದ್ರಿ ಪಂಪ್ ಸ್ಟೋರೇಜ್ ಅಂದ್ರೆ ನಾವು ಹಾಕು ಪಂಪ್ ಅಲ್ಲ ಅದು. ಹತ್ತತ್ತು ಸಾವಿರ, ಇಪ್ಪತ್ತು ಸಾವಿರ, ಲಕ್ಷ ಗಟ್ಟಲೆ ಎಚ್ ಪಿ ಪಂಪು. ಒಬ್ಬ ಮನುಷ್ಯ, ಎರಡು ಮನುಷ್ಯ ಪಾಸ್ ಆಗುವಂತ ಮೋಟ್ರು ಹಾಕಿ ನೀರನ್ನ ಲಿಫ್ಟ್ ಮಾಡ್ತಾರಲ್ಲಿ. ಅಲ್ಲಿ ಮತ್ತೆ ಯಾವುದೇ ಪಂಪ್ ಡ್ಯಾಮ್ ಇಂದ ಬಿಡುವಂತ ನೀರು ನಿಮಗೆ ಸಿಕ್ಕುದಿಲ್ಲ, ಒಂದ್ ಹನಿ ನೀರು ಸಿಕ್ಕುದಿಲ್ಲ. ಇವತ್ತು ನಾನು ನಿಮ್ಮಲ್ಲಿ ವಿನಂತಿ ಇಷ್ಟೇ, ಇದಕ್ಕೆ ನಾವು ತಡೆಯೊಡ್ಬೇಕು. ಜನಸಾಮಾನ್ಯರು ಮನ್ಸು ಮಾಡ್ರೆ ಇದನ್ನ ದೂರ ಕಳಿಸ್ತಕ್ಕಂಥದ್ದು ಯಾವುದೇ ಅಲ್ಲ, ಹೋರಾಟದಿಂದನೇ ಗೆಲ್ಬೇಕು. ನಾವು ನಾವು ಮನೆಯಲ್ಲಿ ಕೂತು ಗೆಲ್ಲಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಒಂದು ಯೋಜನೆ ಏನು ಈ ವಿಶೇಷವಾಗಿ ನಾವು ಈ ಕರಾವಳಿಯವರು ಅನೇಕ ಯೋಜನೆಗಳನ್ನು ಕೊಟ್ಟಿದ್ದೇವೆ ನೋಡಿ. ಸೀಬರ್ಡ್ ಯೋಜನೆಯನ್ನ ಕೊಟ್ಟಿದ್ದೇವೆ, ನೇವಲ್ ಬೇಸ್ ಅನ್ನ ಕೊಟ್ಟಿದ್ದೇವೆ, ಅಣು ವಿದ್ಯುತ್ ಸ್ಥಾವರವನ್ನ ಕೊಟ್ಟಿದ್ದೇವೆ. ಬಹುಶಃ ನಾವು ಕೊಟ್ಟಿರ್ತಕ್ಕಂಥ ಯೋಜನೆ, ನಮ್ಮ ಜಿಲ್ಲೆ ಕೊಟ್ಟಿರ್ತಕ್ಕಂಥ ಯೋಜನೆ ಬಹುಶಃ ಎಲ್ಲೂ ಯಾವ ಜಿಲ್ಲೆನೂ ಕೊಡದೇ ಇರ್ತಕ್ಕಂಥದ್ದು. ಇವತ್ತು ನಾವು ಎಲ್ಲಾದ್ರೂ ಇದೇ ಯೋಜನೆ ಬಯಲುಸೀಮೆಗಾಗಿದ್ರೆ ಇವತ್ತು ಕಲ್ಲನ್ನು ಹಿಡ್ಕೊಂಡು ಬರ್ತಿದ್ರು ಅವ್ರು. ಬೇರೆ ಬೇರೆ ಜಿಲ್ಲೆಗಾಗಿದ್ರೆ ಅವ್ರು ಹೋರಾಟ ಮಾಡ್ತಿದ್ರು. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಜಿಲ್ಲೆ ಎಲ್ಲೋ ಹೋರಾಟ ಕಡಿಮೆ ಅಂತಕ್ಕಂಥ ಭಾವನೆಗಳಿದೆ. ಇಲ್ಲಿ ಏನೇ ಹಾಕಿ
ಬಳಕೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಕೇಶವ್ ನಾಯ್ಕ್ ಮಾತನಾಡಿ, ಈ ಯೋಜನೆ ಜಾರಿಯಾದರೆ ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆ ಬದುಕಬೇಕಾದರೆ ನಾವು ಈ ಹೋರಾಟದಲ್ಲಿ ಹೆಜ್ಜೆ ಇಡಲೇಬೇಕು. ಇಲ್ಲವಾದರೆ ವಿಷ ತೆಗೆದುಕೊಂಡು ಕುಳಿತುಕೊಳ್ಳುವುದು ಬೆಸ್ಟ್ ಅಂತ ಅನಿಸುತ್ತದೆ. ಎಲ್ಲರೂ ಈ ಹೋರಾಟದಲ್ಲಿ ಕೈ ಜೋಡಿಸಿ, ಎಲ್ಲರೂ ಬರುವಾಗ ತಮ್ಮ ತಮ್ಮ ಆಧಾರ್ ಕಾರ್ಡ್ ತನ್ನಿ ಎಂದರು.
ಇವಾಗ ಬದುಕಬೇಕು ಅಂತ ಆದ್ರೆ ನಾವು ಈ ಹೋರಾಟದಲ್ಲಿ ಮುಂದೆ ಹೆಜ್ಜೆ ಇಡ್ಲೇ ಇಡಲೇಬೇಕಾದ್ದು ಅನಿವಾರ್ಯ. ಇಲ್ಲ ಬೇಡ ಅಂತಂದ್ರೆ ನಾವು ಹೋರಾ ಸುಮ್ಮನೆ ಕುತ್ಕೊಳ್ಳೋದಲ್ಲ, ಒಂದೊಂದು ಚೂರು ವಿಷಯ ತಗೊಳ್ಳೋದು ಕುತ್ಕೊಳ್ಳೋದು ಬೆಸ್ಟ್ ಅಂತ ಅನಿಸ್ತದೆ ನನ್ನ ಲೆಕ್ಕದಲ್ಲಿ.
ಅಕೌಂಟ್
ಯಾಕಂತಂದ್ರೆ ನಮಗೆ ಶರಾವತಿ ಲಿಂಗನಮಕ್ಕಿ ಡ್ಯಾಮ್ ಆದಾಗ ನಾವೆಲ್ಲ ಒಂದ್ಸಲ ಸುರಕ್ಷಿತ ಅಂತೇಳಿ ನಾವು ತಿಳ್ಕೊಂಡಿದ್ವಿ. ಯಾಕಂದ್ರೆ ಸಾವಿರದ ಒಂಬೈನೂರ ಅರವತ್ತರ ಮೊದಲೇ ಇಲ್ಲಿ ಇಲ್ಲೆಲ್ಲ ನೆರೆ ಬರ್ತಿತ್ತು, ಬಳಕೂರೆಲ್ಲ ಗದ್ದೆ ಗಿದ್ದೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಕಗ್ಗನ ಭತ್ತ ಮಾತ್ರ ಬೆಳಿಬೇಕಿತ್ತು.
ಹೌದು, ಹಾ ಹೌದು.
ಅಂದ್ರೆ ಯಾವಾಗ್ಲೂ ಉಪ್ಪು ನೀರೇ, ಮುನ್ನೂರ ಅರವತ್ತು ಉಪ್ಪು ನೀರೇ ಆಯ್ತು. ಯಾವಾಗ ಲಿಂಗನಮಕ್ಕಿ ಡ್ಯಾಮ್ ಆಯ್ತು ಆವಾಗ ಸ್ವಲ್ಪ ಎಲ್ಲ ಇಲ್ಲೇ ಜನ ಸುರಕ್ಷಿತವಾಗಿ ಸಿಹಿ ನೀರು ಕೊಡುವಂತ ಒಂದು ವ್ಯವಸ್ಥೆ ಕಲ್ಪ ಬಂತು. ಶರಾವತಿ ಟೇಲ್ ರೇಸ್ ಅನ್ನ ಮಾಡುದು. ಶರಾವತಿ ಟೇಲ್ ರೇಸ್ ಬೇಡ ಅಂತೇಳಿ ಅವತ್ತು ಕುಸು ಡಾಕ್ಟರ್ ಕುಸುಮಾ ಸೊರಬ್ರವರು, ಡಾಕ್ಟರ್ ಶಿವರಾಮ್ ಕಾರಂತ್, ಅನಂತ ನಾಗ್ ಅವರು, ಹಲವಾರು ಹಿರಿಯವರು, ಸಾಹಿತಿಗಳು, ಕಲಾವಿದರು, ಪರಿಸರ ಪ್ರೇಮಿಗಳು ಬಂದು ಹೋರಾಟ ಮಾಡುದು. ಅದಕ್ಕೆ ನಾವು ಎಲ್ಲ ಭಾಗಿಯಾಗಿದ್ವಿ. ಅಪ್ಪಿಗೆ ಚಳುವಳಿ, ಮರ ಕಡಿಬಾರದು ಅಂತೆಲ್ಲ ಮಾಡಿದ್ವಿ. ಆದ್ರೆ ಯಾರೂ ಕೇಳಿಲ್ಲ, ಯಾರು ಯಾರಿಗೂ ಸಪೋರ್ಟ್ ಮಾಡಿಲ್ಲ. ದುರ್ದೈವ ಅಂತಂದ್ರೆ ಯಾರಿಗೂ ನಮಗೆ ಸಂಬಂಧ ಇಲ್ಲದೆ ಅಂತ ಹೇಳಿ ಕೂತ್ಕೊಂಡ್ರು. ಇವತ್ತೇನಾಗಿದೆ ಅಂತಂದ್ರೆ ಸಂಬಂಧ ಉಪ್ಪು ನೀರು ಅನಿಲ್ಗೋಡ್ ಬ್ಯಾರಂಕಿ ದಾಟಿ ಹೋಗಿದೆ. ಈ ಸಲ ಬ್ಯಾರಂಕಿ ಹೋಗಿ ದಾಟಿ ಹೋಗಿದೆ. ಮುಂದಿನ ದಿನ ಈ ಒಂದು ಯೋಜನೆ ಪಂಪ್ ಸ್ಟೋರೇಜ್ ಯೋಜನೆ ಆಯ್ತು ಅಂತಂದ್ರೆ ಇಡೀ ಶರಾವತಿ ಏನ್ ನದಿ ಇತ್ತಲ್ಲ ಪೂರ್ತಿ ಉಪ್ಪು ನೀರಾಗುತ್ತೆ. ಇದರಲ್ಲಿ ಮತ್ತೆ ಹಂಡ್ರೆಡ್ ಪರ್ಸೆಂಟ್, ಮತ್ತೆ ಯಾರೋ ಹೇಳ್ಬೇಕಾದ್ದೆ ಕೇಳಬೇಕಾದ್ದೆ ಅಂತೂ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಉಪ್ಪು ನೀರಾಗ್ತದೆ. ಕಳೆದ ವರ್ಷದಲ್ಲಿ ನಾವು ನೋಡಿದ್ದೇವೆ, ಇಡಗುಂದಿ ದೇವಸ್ಥಾನದವರು ಪ್ರತಿಯೊಬ್ಬ ಯಾತ್ರಾರ್ಥಿಗಳಿಗೂ ಉಪ್ಪು ನೀರು ನೀರು ಕುಡಿಸ್ತಾರೆ, ಉಪ್ಪು ನೀರು ನೀರು ಕುಡಿಸ್ತಾರೆ. ಆರ್ ಎನ್ ಶೆಟ್ಟರ್ ಕಂಪನಿಯವರು ಏನ್ ಮಾಡಿದ್ರು ಅಂತ ಸ್ವಲ್ಪ ಫಿಲ್ಟರ್ ಹಾಕಿ ಸ್ವಲ್ಪ ಮಾಡಿ ಜನರಿಗೆ ಸ್ವಲ್ಪ ಅದನ್ನೇ ಸಿಹಿ ಮಾಡಿಕೊಟ್ರು. ಆದ್ರೆ ಇಡಗುಂದಿ ದೇವಸ್ಥಾನವ್ರದ್ದು ಮಾಡ್ಲಿಲ್ಲ. ಮುನ್ನೂರ ಅರವತ್ತು ದಿನ ಏನು ಎರಡು ಮೂರು ತಿಂಗಳು ಉಪ್ಪು ನೀರೇ ಕೊಟ್ಟರು. ಆದ್ರೆ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಏನೋ ಬಾವಿ ನೀರು.
ಈ ಸಂದರ್ಭದಲ್ಲಿ ಮುಖಂಡರಾದ ಮಂಜುನಾಥ್ ನಾಯ್ಕ್ ಗೇರುಸೊಪ್ಪ, ಗಣಪತಿಗೌಡ ಚಿತ್ತಾರ್, ಬಳಕೂರು ಸಭೆಯಲ್ಲಿ ಸದಸ್ಯ ಗಣಪತಿ ನಾಯ್ಕ್ ಬಿಟಿ, ವಿನುತಾ ಪೈ, ಗೀತಾ ನಾಯ್ಕ್ ಇದ್ದರು.